ಮಂಜು
ಯಾರ?
ಸಂವಿಧಾನವನ್ನು ಉಳಿಯಬೇಕು ಅಂತ ಇಡೀ ಪ್ರಪಂಚನೇ ಭಾರತವನ್ನು ಕೊಂಡಾಡ್ತಾ ಇದೆ. ವಿಶೇಷ ಭಾರತ ಅನ್ನೋದು ಬೆಳಕು ಕಾಣ್ತಾ ಇದೆ. ವಿಶೇಷವಾಗಿ ಭಾರತದಲ್ಲಿರತಕ್ಕಂಥ ಎಲ್ಲ ಮಾನವತಾವಾದಿಗಳು, ಜಾತ್ಯತೀತವಾದಿಗಳು, ಸಮಾನತಾವಾದಿಗಳು.
ಸಹ ಸಹಕಾರ ನೀಡಬೇಕು ಮತ್ತೆ ಬಂಧನ ಯಶಸ್ವಿಗೊಳಿಸಬೇಕೆಂಬುದು ಪ್ರತಿಭಟನಾಕಾರರ ಮಾತಾಗಿರುವಂತದ್ದು. ಕ್ಯಾಂಪ್ ಜೊತೆ ಸುರೇಶ್.
ಈಗಾಗಲೇ ನಗರದಾದ್ಯಂತ ಬೈಕ್ ರ್ಯಾಲಿ ಮೂಲಕ ಪ್ರತಿಭಟನಾಕಾರರು ಕೂಡ ಏನು.
क्या अपना पता है। नहीं साहब, कवर क्या था खुला है ये।
ನಾನು ಪ್ರಜ್ವಲ್ ಅಂತ, ನಾನು ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಆ ದಿನ ಕೃತ್ಯ ಆಗಿದ್ದ ದಿನ ನಾನು ಅಲ್ಲೇ ಇದ್ದೆ. ಆ, ನಿಜವಾಗ್ಲೂ ಈ ದೇಶಕ್ಕೆ ಮುಜುಗರ ತರುವಂತದ್ದು. Supreme Court is the highest court of this justice, highest court of this land. ಈ ಭೂಮಿಗೆ ಏನಾದ್ರೂ ಯಾರಿಗಾದ್ರೂ ಅನ್- ಅನ್ಯಾಯ ಆಗಿದೆ ಅಂದ್ರೆ ಕಡೆ ಖಂಡಿತವಾಗಿ ಅಂತಿಮವಾಗಿ ನಾವು ಹೋಗೋದು ಎಲ್ಲಿ ಅಂದ್ರೆ ಸುಪ್ರೀಂ ಕೋರ್ಟೆ. ಅಂತ ಸ್ಥಳದಲ್ಲೇ ಈ ರೀತಿ ಆಗಿದೆ ಅಂದ್ರೆ, ದುಷ್ಕೃತ್ಯ ಆಗಿದೆ ಅಂದ್ರೆ ಇದಕ್ಕೆ ಎಲ್ಲರೂ ಹೊಣೆಗಾರರು. ಯಾಕೆ ಅಂದ್ರೆ ಇಂಥ ಆ ಏನು ಆ ರಾಕೇಶ್ ಅನ್ನೋರು ಸಾಮಾನ್ಯ ವ್ಯಕ್ತಿ ಅಲ್ಲ, ಸೀನಿಯರ್ ಡೆಸಿಗ್ನೇಟೆಡ್. ಸೀನಿಯರ್ ಡೆಸಿಗ್ನೇಟೆಡ್ ಅಂತ ಆದ್ರೆ ಅವ್ರನ್ನ ಜಡ್ಜಸ್ ಅಪಾಯಿಂಟ್ ಮಾಡೋದು. ಏನು ನಿಮ್ಮ ಅರ್ಹತೆ ನೋಡಿ ನಾವು ಸೀನಿಯರ್ ಅಂತ ಘೋಷಣೆ ಮಾಡಿ ಅಪಾಯಿಂಟ್ ಮಾಡುತ್ತೀವಿ ಅಂತ. ಸುಪ್ರೀಂ ಕೋರ್ಟ್ ಅಂತ ಸೀನಿಯರ್ ಡೆಸಿಗ್ನೇಷನ್ ಏನಿದೆ ಅವನ್ ತಕ್ಷಣ ತೆಗೆದಾಕ್ಬೇಕು ಸೀನಿಯರ್ ಡೆಸಿಗ್ನೇಷನ್ ಇಂದ. ಜೊತೆಗೆ ಅವನ ಸನ್ನದ್ಧ ಏನಿರ್ತದೆ ಬಾರ್ ಕೌನ್ಸಿಲ್, ಅದನ್ನ ರದ್ದು ಮಾಡ್ಬೇಕು. ರದ್ದು ಮಾಡಿ ಅವನ್ ತಕ್ಷಣ ಅರೆಸ್ಟ್ ಮಾಡಿ ದೇಶದಿಂದ ಗಡಿಪಾರು ಮಾಡ್ಬೇಕು.
ಅವಾಗ ಮಾತ್ರ ಇದ್ರಿಗೆ ನ್ಯಾಯ ಸಿಕ್ಕದಂಗ ಆಗುತ್ತೆ. ಅವನು ಸಂವಿಧಾನದ ಮೇಲೆ ದಾಳಿ ಮಾಡ್ದಂಗೆ ಇದ್ ಲೆಕ್ಕ. ಕಾರಣ ಏನು ಅಂದ್ರೆ, ಸುಪ್ರೀಂ ಕೋರ್ಟ್ ಅಲ್ಲಿ ನಾವು ಅಪೀಲ್ ಹೋಗಿದೀವಿ ಅಂದ್ರೆ ಫಸ್ಟ್ ಏನು ಎಸ್ ಎಲ್ ಪಿ ಅಂತ ಇರ್ತದೆ, ಸ್ಪೆಷಲ್ ಲೀವ್ ಪಿಟಿಷನ್. ಅದಾದ್ಮೇಲೆ ಏನ್ ಬರ್ತದೆ, ರಿವ್ಯೂ ಪಿಟಿಷನ್ ಅವಕಾಶ ಇರ್ತದೆ. ಅದಾದ್ಮೇಲೆ ಕ್ಯೂರೇಟಿವ್ ಪಿಟಿಷನ್ ಅಂತ ಇರ್ತದೆ, ಅದ್ರಗ್ ಅವಕಾಶ ಇರ್ತದೆ. ಅವನು ಈ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ಳೋದ್ ಬಿಟ್ಟು ನೇರವಾಗಿ ಒಂದು ಶೂ ಎಸೆದಿದ್ದಾನೆ ಅಂದ್ರೆ ಇದೆಂತ ದುಷ್ಕೃತ್ಯ ಅನ್ನೋದು ನಾವೆಲ್ಲ ಯೋಚನೆ ಮಾಡ್ಬೇಕಾಗುತ್ತೆ. ಜೊತೆಗೆ ಗವಾಯಿ ಅವರು ನಮ್ ದೇಶದಲ್ಲಿ ಎರಡನೇ ದಲಿತ ಜಡ್ಜ್ ಆಗಿದ್ದು, ಚೀಫ್ ಜಸ್ಟಿಸ್. ಆದ ಕಾರಣದಿಂದ ಅವ್ರ ಮೇಲೆ ಈ ರೀತಿ ಆಗಿರೋದು ನಿಜಕ್ಕೂ ನಿಜಕ್ಕೂ ಸಂವಿಧಾನದ ಮೇಲೆ ದಾಳಿ ಅಂತ ಹೇಳ್ಬೋದು, ದೇಶದ ಮೇಲೆ ಮೂಲಭೂತ ಹಕ್ಕುಗಳ ಮೇಲೆ ದಾಳಿ ಅಂತ ಹೇಳ್ಬೋದು. ಕೆ ಜಿ ಬಾಲಕೃಷ್ಣನ್ ಅವರು ಫಸ್ಟ್ ಜಡ್ಜ್ ಆಗಿದ್ದಿದ್ದು ಆ ಸುಪ್ರೀಂ ಕೋರ್ಟ್ಗೆ, ಏನು ದಲಿತ ಜಡ್ಜ್. ಅದಾದ್ಮೇಲೆ ಇವರೇ ಗವಾಯಿ ಅವರಾಗಿರೋದು. ಆದ ಕಾರಣದಿಂದ ಇದನ್ನೆಲ್ಲರೂ ಖಂಡಿಸ್ಬೇಕಾಗುತ್ತೆ ಆ ಅಂತ ಹೇಳಿ ನಾನು ಹೇಳಿ, ಬೆಳಗ್ಗೆ ಆರು ಗಂಟೆಯಿಂದ ಏನ್ ಆರಂಭ ಮಾಡಿದೀವಿ, ಯಶಸ್ವಿ ಆಗಿದೆ ಇವತ್ತು. ಆ ಸ್ವಯಂ ಘೋಷಿತವಾಗಿ ಜನನೇ ಅವರಷ್ಟಕ್ಕೆ ಅವರೇ ಬೀಗ ಹಾಕೊಂಡಿದ್ದಾರೆ. ಯಾವ ನಾವೇನು ಹೋಗಿ ಬೀಗ ಹಾಕ್ಸಿಲ್ಲ, ಯಾವ್ದೋ ಅಂಗಡಿ ಆಗಿರ್ಬೋದು ಏನು ಅವರೇ ಘೋಷಣೆ ಮಾಡ್ಕೊಂಡು ಇದ್ ಮಾಡಿದ್ದಾರೆ. ಯಶಸ್ವಿ ಆಗಿರೋದಕ್ಕೆ ನಾವು ಸಂತೋಷ ವ್ಯಕ್ತಪಡಿಸ್ತೀವಿ.
ಆ ಒಂದು ಅಂಗ ಅಂತ ಹೇಳ್ಬಿಟ್ಟು ಸಂವಿಧಾನವನ್ನ ರಕ್ಷಣೆ ಮಾಡುವಂತ ಒಂದು ಅಂಗ ಏನ್ ಸುಪ್ರೀಂ ಕೋರ್ಟ್ ಒಂದು ಸರ್ವೋಚ್ಚ ನ್ಯಾಯಾಲಯದ ಒಂದು ಪೀಠ ಏನಿದೆ, ಆ ಪೀಠಕ್ಕೆ ಅವಮಾನವಾಗಿರೋದು. ಇದು ಬರೀ ಆ ಪೀಠದ ಮತ್ತು ಬಿ ಎಸ್ ಅವ್ರ ಗವಾಯಿ ಅವ್ರಿಗೆ ಮಾತ್ರನೇ ಅವಮಾನ ಆಗಿರೋದಲ್ಲ, ಇಡೀ ದೇಶದ ನೂರ ನಲವತ್ತೆಂಟು ನೂರ ನೂರ ನಲವತ್ತು ಕೋಟಿ ಜನರಿಗೆ ಅವಮಾನ ಆಗಿದೆ ಇವತ್ತು. ಇವತ್ತು ದೇಶ ಸಂವಿಧಾನ ರಕ್ಷಣೆ ಮಾಡುವುದು ನಮ್ಮೆಲ್ಲರ ಹಕ್ಕಾಗಿದೆ. ಹಾಗಾಗಿ ಇವತ್ತು ಕ- ಸ- ಏನ್ ಕೋಲಾರ ಜಿಲ್ಲಾ ಬಂದ್ಗೆ ನಾವು ಪ್ರಗತಿಪರ ಸಂಘಟನೆಗಳು ಬಂದ್ಗೆ ಕರೆಯನ್ನ ಕೊಟ್ಟಿದ್ದೀವಿ. ಆ ಬ- ಕರೆಗೆ ಎಲ್ಲರೂ ಸಹಕಾರ ನೀಡ್ಬೇಕಂತ ಹೇಳ್ಬಿಟ್ಟು ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ಅದು ನಿಮಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಎಲ್ಲ ಕಡೆ ನಮಗೆ ಇದರ ಬಗ್ಗೆ ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ. ಬಂದು ಯಶಸ್ವಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಚೂರು ಪಾರು ಇದ್ದೇ ಇರ್ತದೆ. ನಾವು ಕೂಡ ಸ್ವಲ್ಪ ಮಾನವೀಯ ದೃಷ್ಟಿಯಿಂದ ಕೆಲವು ಕಡೆ ನಾವು ಕೂಡ ಅದನ್ನು ಸೋಲ್ಬೇಕಾಗ್ತದೆ, ನಮ್ಮದೇ ಗೆಲ್ಲಬೇಕು ಅಂತಿಲ್ಲ. ಜನಾಭಿಪ್ರಾಯ ಮೂಡಿದ್ರೆ ಸಾಕು. ಒಂದು ಯಶಸ್ವಿಗಿಂತ ಜಾಸ್ತಿ ಜನಾಭಿಪ್ರಾಯ ಈ ಜಿಲ್ಲೆಯಲ್ಲಿ ಮೂಡಿದೆ. ಯಾಕಂದರೆ ಈ ಜಿಲ್ಲೆಯಲ್ಲಿ ನಾನು ಘಂಟಾಘೋಷವಾಗಿ ಹೇಳ್ತೀನಿ, ನೈಂಟಿ ಫೈವ್ ಪರ್ಸೆಂಟು ಅಂಬೇಡ್ಕರ್ ವಾದಿಗಳಿರ್ತಕ್ಕಂಥ ಜಿಲ್ಲೆ ಇದು. ಬಹಳ ದೊಡ್ಡ ಮಾತು. ಅದರಿಂದ ಇದ್ರ ಬಗ್ಗೆ ಇನ್ನು ಹೇಳ್ಬೋದು ಏನಾದ್ರು ಬೇರೆ ಅವ್ರಿಗೇನಾದ್ರು ಹೇಳ್ಬೋದಾ? ಒಂದೇ ಒಂದು ಮಾತು, ಇದು ದಯವಿಟ್ಟು ನೀವು ಇದನ್ನು ಪ್ರಚಾರ ಮಾಡ್ರಿ. ಯಾರು ಈ ಒಬ್ಬ ಮನುವಾದಿನೋ ಅಥವಾ ರಾಕೇಶ್ ಕಿಶೋರು ಬಿ ಆರ್ ಗವಾಯಿಯವರ ಮೇಲೆ ಶೂ ಎಸೆದ್ರಲ್ಲ, ಅದು ಬರೀ ಗವಾಯಿಯವರ ಮೇಲಲ್ಲ ಶೂ ಎಸೆದ್ರು, ಇಡೀ ವ್ಯವಸ್ಥೆ ಮೇಲೆ. ಅಷ್ಟಾದ್ಮೇಲೆ ಪ್ರಧಾನಮಂತ್ರಿಯವರು ಮಾತ್ರ ಒಂದ್ಸಲ ಟ್ವೀಟ್ ಮಾಡಿದ್ರು. ಇದು ನಂದು ಆಪಾದನೆ ಆವತ್ತಿಂದ ಇದೆ. ಅದಾದ್ಮೇಲೆ ಇಡೀ ದೇಶದಲ್ಲಿ ಒಬ್ಬೇ ಒಬ್ಬ ಬಿ ಜೆ ಪಿಯವನು ಕೂಡ ಇದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಅದಾದ್ಮೇಲೆ ಹುಟ್ಟಿದಂಥ ಒಂದು ಇದು ವಿಚಾರ ಖರ್ಗೆದು, ಖರ್ಗೆ ಹಿಂದ್ಗಡೆ ಹೆಂಗ್ ಬಿದ್ದಿದ್ದಾರೆ ನೋಡ್ರಿ. ಇಲ್ಲಿವರೆಗೂ ಎಷ್ಟು ತಾರತಮ್ಯ ಮಾಡ್ತಾ ಇದ್ದಾರೆ, ಎಷ್ಟು ತಾರತಮ್ಯ ಮಾಡ್ತಾ ಇದ್ದಾರೆ, ಇವರು ಮಾನಸಿಕವಾಗಿ ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಅಂತ ಗೊತ್ತಾಗ್ತದೆ. ದಯವಿಟ್ಟು ಇದರಿಂದ ಈ ದೇಶ ಕಟ್ಟಕ್ಕಾಗಲ್ಲ. ಇವರು ತಾರತಮ್ಯ ಮಾಡಬಾರ್ದು. ಸಮಾನತೆ ಇಲ್ದಿರ, ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಇಲ್ದಿರ ಈ ದೇಶನ ಉಳಿಸ್ತೀವಿ ಅಂದ್ರೆ ಅದು ಮೂರ್ಖತನದ ಪರಮಾವಧಿ ಅಂತ.
ಆ ಶೂ ಎಸೆದಂತ ವಿಷಯನ ಖಂಡಿಸಿ ಇವತ್ತು ಕೋಲಾರ ಬ- ಜಿಲ್ಲಾ ಬಂದ್ ಕಾಲ್ ಕೊಟ್ಟಿದ್ದೀವಿ. ಇವತ್ತು ಏನು ಪ್ರ- ಸ್ವಯಂ ಪ್ರೇರಿತವಾದಂಥ ಬಂದ್ ಮಾಡಬೇಕು ಅಂತೇಳಿ ಕಾಲ್ ಕೊಟ್ಟಿದ್ದೀವಿ. ಆ ಪ್ರಕಾರ ಇವತ್ತು ಸ್ವಯಂ ಪ್ರೇರಿತವಾಗಿ ಬಂದ್ ಆಗ್ತಾ ಇದೆ. ಜೊತೆಗೆ ಏನಿವತ್ತು ಈ ಸರ್ವೋಚ್ಚ ನ್ಯಾಯಾಲಯದ ಆ, ಪೀಠದ ಮೇಲೆ ಏನು ಶೂ ಎಸೆದಿದ್ದಾರೆ, ಅದು ಅಕ್ಷಮ್ಯ ಅಪರಾಧ. ಯಾಕೆ ಅಂತಂದ್ರೆ ಕಾನೂನು ತಿಳುವಳಿಕೆ ಇಲ್ಲದೆ ಇದ್ದವರು ಮಾಡಿದಿದ್ರೆ ಅದೊಂದು ರೀತಿಯಲ್ಲಿ ಅದನ್ನ ಒಂದು ಕ್ಷಮೆಯಾಗಿ ಇರ್ತಿತ್ತೇನೋ. ಆದ್ರೆ ಅವರು ಒಬ್ಬ ವಕೀಲರಾಗಿ, ಒಬ್ಬ ಪ್ರಬುದ್ಧ ಮನುಷ್ಯರಾಗಿ, ಒಂದು ಎಪ್ಪತ್ತು ಒಂದು ವರ್ಷದ ವಯಸ್ಸಿನವರಾಗಿ ಇವತ್ತು ನ್ಯಾಯಪೀಠದ ಮೇಲೆ ಈ ರೀತಿ ಶೂ ಎಸೆದಿರುವಂಥದ್ದು ಅಕ್ಷಮ್ಯ ಅಪರಾಧ ಆಗಿದೆ. ಅವ್ರನ್ನ ಯಾವುದೇ ರೀತಿಯಾಗೂ ಕ್ಷಮೆ ಇಲ್ಲ ಅವ್ರಿಗೆ. ಕೂಡಲೇ ಅವ್ರನ್ನ ದೇಶದಿಂದ ಗಡಿಪಾರು ಮಾಡಬೇಕು. ಜೊತೆಗೆ ಕಾನೂನಾತ್ಮಕವಾದಂಥ ಏನು ಶಿಕ್ಷೆ ಕೊಡಬೇಕು, ಆ ಶಿಕ್ಷೆನ ಇವತ್ತು ಅವ್ರಿಗೆ ಕೊಡಬೇಕು ಅನ್ನೋದು ಇವತ್ತು ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಡೀತಿರುವಂಥ ಒಂದು ಬಂದ್ನ ಮೂಲಕ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೆ.